ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಹಿಂಗ್ ಮಾಡಪ್ಪ.
ಹಾಡ್ರಿ.
ಲಂಗಾದವನ ಮಸ್ತ ಕಾಂತಿ ಲಾವಣ್ಯ ನಿನ್ನ ಗೋಣ.
ನೀವು ಕುಂದ್ರಿ ಕುಂದ್ರಿ, ಯಾಕ ಕುಂದ್ರಿ ನೀನು.
ಎಲ್ರು ನೋಡ್ರಿ ಈ ಕಡಿ.
ಎಲ್ಲಾರು ನೋಡ್ರಿ ಕಡಿ.
Hello friends, hi. Time ನೋಡ್ರಿ ಕರೆಕ್ಟಾಗಿ ಆರೂವರೆ ಆಗೈತಿ. ನಮ್ಮನಾಗ ಈಗಳಕ್ಕೆ ರತ್ನಕ್ಕೊಂದು, ಸೃಷ್ಟಿದು, ಚೋಟಿದು ಮೂರು ಮಂದಿದು ಜಳಕ ಆಗೈತಿ ನೋಡ್ರಿ. ಬತ್ತಿ ಹಚ್ಕೋತಾವ್ರಿ ನಮ್ಮ ಅಕ್ಕ.
ನೀವು ಜಲ್ದಿನ ಬರ್ರಿ,
ಹ್ಮ್
ಹತ್ತು ಹನ್ನೊಂದು ಕುಂದ್ರಬೇಡ್ರಿ.
ಏ ಒಗದಿ ಮತ್ತವ ನಿನ್ಗೆ ಹಸ್ಕೊಳಂಗಿಲ್ಲ ಅಂತಲ್ಲೇ ನೆಲದಾಗಿದ್ದಾಗ ಎತ್ಕೋಬೇಕು ಅವನಿಗೆ.
ಬಾ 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 ಬಾ, ಲಿಬ್ಬ ಮಸ್ಕೊಂಡಿ ಬಿಡವ,
ಆತಿಲ್ಲ ಜಂಪರ್ ಇಟ್ಕೊಂಡಿ.
ಲಿಬ್ಬ ಮಸ್ಕೊಂಡ್ಲ ಅಂತೀನಿ.
ಏಯ್
ಊರಿಗೆ ಹೊಂಟಾರ್ರಿ ಅವ್ರು ಈಗ ನೆರಮಂಚಿ. ಹ್ಞೂ
ಚೋಟು ಯಾಕ
ಬ್ಯಾಗ್ ಇಟ್ಟು ಅದಕ್ಕೊಂದು ಸಣ್ಣ ಬ್ಯಾಗ್ ಇದ್ದು ಅಲ್ಲಿ ತಗೋದನ್ನ
ಆರ ಹಾಕೊಂಬ ಅಲ್ಲಿ ಕುಡಿ ಬಿಡಲ್ಲ ಚೋಟಿ.
ಬಳಿ
ಹೂದ್ದು ನೋಡು, ಹೂವ ಚಲೋ ಅದಾವೇನ್ ಹೆಂಗದ ನೋಡಿ ತಗೋರಿ.
ಅಲ್ಲ ಇದ್ರ ಮ್ಯಾಗಿಂದ ಎಲ್ಲಿ
ಏ ಕೊಡ್ತಾಳ ಆಳ್ ಈಗ.
ಏ ಇಲ್ಲಿ ಇತ್ತಲ್ಲ, ಎಲ್ಲಿ ಹೋಗ್ದಿದ್ದಿ?
ನಿನ್ನೆ ಬಳಿ ತಗೊಂಡ್ರ ಅಲ್ಲಿ
ಹ್ಮ್ ನಡೀರಿ
ನಿನ್ ಸೀರೆ ಇಟ್ಕೊಂಡಿಲ್ಲ ನೋಡು, ಒಗಿತಿ ಅಂತ ಹೇಳಿದ್ನಿಲ್ಲ.
ಎತ್ತಕ್ ಆಗತ್ತೆ ಅನ್ ಚೋಟಿ ನಿನಗೆ.
ಅವ ಎತ್ತಕ್ ಆಗಂಗಿಲ್ಲ, ಅವ್ರು ದೊಡ್ಡ ದೊಡ್ಡ. ಶ್ರೀ
ನಡೀರಿ. ಬಾ ಹೋಗು. ರತ್ನ ಅಕ್ಕ ಅಂತ ಹಿಂದಿಂದ ಓಡಾಡ ಬಂದ. ಬಾ.
ಈಗ ಆಗಲೇ ಒಂದೇ ಜಳಕ
ಇನ್ನೊಂದಿಟ್ಟು ನಿಂತು ನಾವು ಜಳಕ ಮಾಡಿ ಹೋಗಮ್ರಿ.
ಹಿಂದಗಡೆ
ನಾವು ನೀವು ಹೋಗಮ್ರಿ ಕಟ್ ಹಿಂದಗಡೆ. ಹಾ
ಸಂಡಸ ಬಡ ಬಡ ಮಾಡಿ ಜಳಕ ಮಾಡಿ ಬರ್ರಿ.
ಹ್ಮ್ ಬಾಯ್.
ಟಾಟಾ
ಸಿರಿ
ಟಾಟಾ.
ಬರ್ರಿ, ನಾವ್ ಇನ್ನೊಂದ್ ತಟ್ ನಿಂತ್ ತಗೊಂಡ್ ಬರ್ರಿ ಈಗ.
ನಮ್ ಸೃಷ್ಟಿಯರಿ ಹೊನ್ ಊರಿಗೆ ಹೊಂಟಾರಿ. ನಾವೇನೈತಿ ಚೂರ್ ಲೇಟಾಗಿ ಹೋಕ್ಕೀವ್ರಿ.
ಬಾ, ಅದ ಹಸಿರು ಪಸರು ಕಾಣತ್ತ. ನೀವು ಹೋರಿ ಯಾರಕ್ಕೊಂದ್ ಮಂತ್ರಾಲಯ ಬರ್ದು ಇದು ಬರ್ತೈತಿ.
ಏ ಅಪ್ಪ, ನಾವ್ ಜಳಕ ಮಾಡಂಗೆ ನೀ ಬೇರೆ ಹಂಗೆ ಹಾಕೊಂಡ್ ಹೋಗತ್ತಿ. ಇಲ್ಲ ಅಳಪ್ಪ, ಸೋಮರ್
ಹಾಯ್ ಫ್ರೆಂಡ್ಸ್, ನೋಡ್ರಿ.
ಇಲ್ಲಿ ನಿಂದಿರ್ಬೇಕು, ನಿಂತು ಚಂದಾಗ ಹಾಯ್ ಫ್ರೆಂಡ್ಸ್, ನಾವು ಊರಿಗೆ ಹೊಂಟಿವಿ ಬರ್ರಿ.
ಅನ್ನ.
ಹಾಯ್ ಫ್ರೆಂಡ್ಸ್, ನಮ್ಮ ಊರಿಗೆ ಹೊಂಟು ನೋಡ್ರಿ, ಎಲ್ಲರೂ ಬರ್ಲಿ.
ಹ್ಮ್ ಯಾವ ಊರಿಗೆ ಹೊಂಟಿರಿ?
ನೆರ್ಬೆಂಚಿಗ್ರಿ. ಎಲ್ಲಾರು ನೋಡಿ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಹೇಳು,
ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡ್ರಿ,
ಹಿಂಗಿಡಿ ಹಿಂಗಿಡಿ, ಶೇರ್ ಮಾಡ್ರಿ,
ಶೇರ್ ಲೈಕ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಧನ್ಯವಾದಗಳು.
ಧನ್ಯವಾದ.
ಇಲ್ಲಿ ಮುಗಿಬೇಕು ಇಲ್ಲಿ. ಧನ್ಯವಾದಗಳು. ಓ ಏ ಇಬ್ರು ಮಾಡ್ರಿ, ಇಬ್ರು ಮಾಡ್ರಿ, ಏ ಇಬ್ರು ಮಾಡ್ರಿ.
ಓಕೆ ಫ್ರೆಂಡ್ಸ.
ಹಾಯ್ ಮಾಡ ಏ ಇಲ್ಲಿ.
ಹ್ಞೂ ಆಯ್ ಮಾಡಿ, ನೀನು ಆಯ್ ಮಾಡ ಸರಿ.
Hi friends,
ಓಮ ಹಾಕಿರ್ ಬಾಬಾ. ಆಯ್ ಧನ್ಯವಾದ ಫ್ರೆಂಡ್ಸ.
hi friends, ಧನ್ಯವಾದ.
ನೋಡ್ರಿ, ಈಗ ರತ್ನಾಕ ಸೃಷ್ಟಿ ಮುಂಜಾನೆ ಹೋದ್ರಲ್ಲ, ನಾವ್ ಒಂದ್ ಸ್ವಲ್ಪ ಲೇಟಾಗಿ ಹೋದ್ರತ್ತಂತೇಳಿ ಈಗ ಒಂಬತ್ತರ ಒಂಬತ್ತು ಬಸ್ಸಿಗೆ ಹೋಗಕ ರೆಡಿ ಆಗಿವಿ.
ನಿಮ್ದು ಊರ್ ಯಾವದು?
ಎ ಪಿ ಎಂ ಸಿಗೆ ಬಂದೀವಿ ನೋಡ್ರಿ ಇಲ್ಲಿ.
ನಾಗು
ಕರೆಕ್ಟ್ ಹೇಳ್ಬೇಕು. ನಿಮ್ದು ಯಾವ ಊರು?
ನಾಗು
ಪಪ್ಪನ ಹೆಸ್ರೇನು?
ಶ್ರೀನಂದ
ಮಮ್ಮಿ ಹೆಸ್ರೇನು? ಮಮ್ಮಿ ಹೆಸ್ರೇನು?
ಲಕ್ಷ್ಮಿ
ನಿಮ್ದು ಅಡ್ಡ ಹೆಸ್ರೇನು?
ಲಕ್ಷ್ಮಿ, ನಾವ್ ರತ್ನ ಅಂತೀವ್ರಿ, ನಮ್ಮ ಮನೆ ಅವರು ಲಕ್ಷ್ಮಿ ಅಂತಾರ.
ನಿಮ್ಮ ಅಡ್ಡ ಹೆಸ್ರೇನು?
ನಿಮ್ ಸರ್ ನೇಮ್ ಏನು?
ಹ್ಮ್
Sir name
Shivu
Hebbal.
Shivananda
ಹ್ಮ್, Shivanand Hebbal.
Shivu Shivanand Hebbal. ಚಂದಾಗಿ ಹೇಳು, ಶಿವಾನಂದ್ ಹೆಬ್ಬಾಳ್.
ಶಿವಾನಂದ.
ನಮ್ಮ ಓಂಕಾರ ಅಲ್ಲೆಲ್ಲ ಆಟ ಆಡಕತ್ತಾರ ನೋಡ್ರಿ.
ಎಲ್ಲರೂ ಧನ್ಯವಾದ.
ಅಯ್ಯಯ್ಯಯ್ಯಯ್ಯ, ಖುಷಿಯ ಬಂತ ಬೇ. ಇದೊಂದ್ ಚೌಕ್ ಒಂದ್ ಬೇಷ್ ಆಗೈತ್ರಿ ಅಲ್ಲ. ಅಲ್ಲಿ ಕರ್ಕೊಂಡ್ ಬಂದ್ವಿ ಅಂದ್ರ ಆಡ್ ಅಲ್ಲಿ ಏನು ಸೆಟ್ರಾಕ್ಸಿನ್ ಮುಂದ್ ಆಡ್ತಾರ್ರಿ, ಇರ್ಲಿಕ್ಕಂದ್ರ ಇಲ್ಲಿ ಆಡ್ತಾರ ನೋಡ್ರಿ. ಈ ಏ ಚೋಟು, ನೀವು ಓಮನ್ ಮಗ್ಗಲ್ ನಿಂತ್ಕೊಂಡ್ ಹಾಯ್ ಮಾಡು, ಅವನು ಹಾಯ್ ಮಾಡ್ತಾನ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಾಕ, ಅವ್ನು ಹೊತ್ಕೊಳಕ್ ಹೋಗ್ಬೇಡ್ಲ, ಅಲ್ಲಿ ಬೀಳ್ತಾನ. ಹಾಯ್ ಮಾಡ್, ಹಾಯ್ ಮಾಡ್, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಬಸ್ ಎಷ್ಟೊತ್ತಿಗೆ ಬರುತ್ತಾ ಗೊತ್ತಿಲ್ಲ ನೋಡ್ರಿಪ್ಪ.
ಲಾವಣ್ಯ ಫೋನ್ ನಂಬರ್ ಕೊಟ್ರ ಬತ್ತ ಪುಣ್ಯ.
ಮಾಡ ಮತ್ತೆ ಮಾಡ್ ನೀನು.
ಹ್ಮ್ butterfly butterfly
Butterfly, butterfly,
where are you going?
where are you? Dancing, dancing, bitty bitty butterfly, bitty bitty lovely, lovely butterfly, lovely, lovely butterfly.
Hmm January February ಓದಮ್ಮ, ಜೋರಾಗಿ ಓದ.
January, February, March, April,
ಇಲ್ವಾ ಇಲ್ವಾ ಕೇಳಂಗಿಲ್ಲ, ಇಲ್ವಾ ಇಲ್ಲ. ಕುಂದ್ರ ಕುಂತಾಳ ಕುಂದ್ರ.
January,
ಹಾ ಹಾ ಈಗ ಓದ್.
January, February,
hmm
January, February, March, April, May, June, July, August, September, October, November, December.
ಏ Sunday Monday.
Sunday, Monday, Saturday, Sunday, Friday, Saturday.
ಹ್ಮ್ ಮತ್ತೇನ್ ಬರ್ತಾವಮ್ಮ ನಿನಗ? ಇದು ಚೈತ್ರ ಅವಶ್ಯಕ
Chaitra, Vaishakha, Jyeshtha, Shravana, Bhadrapada, Ashwija, Kartika, Akshara, Ushya, Magha, Phalguna.
A B C D.
A B C A B C ಧಾಡ.
Hmm A B C D
A B C D F G H I J K L M N O L M N O P Q R S T U V W X Y Z X.
U X ಏ ಗುಡ್ ಗರ್ಲ್. ಮತ್ತೇನ್ ಬರ್ತಪ್ಪ?
ಡಬಲ್ Mummy double.
ಹ್ಮ್ ಮತ್ತೆ
ಇಲ್ಲ ಇಲ್ಲ.
ಎಳಿಯಲ್ಲ ವೈಶಾಖ ಅವನ
ವೈಶಾಖ, ಜ್ಯೇಷ್ಠ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಗುಶ್ರ, ಉಷ್ಯ, ಮಗ.
ಸಂಡಿ ನೋಡ್ರಿ. ಹ್ಞೂ ಮತ್ತ ಮತ್ತೇನ್ ಕಲ್ಸ್ಯಾರವ? ಹಾಡ ಯಾವ ಬರ್ತಾವ? ಜಾನಿ ಜಾನಿ ಪಾಪ ಬರ್ತಾವ?
ಹ್ಮ್ Johnny, Johnny, yes, Papa.
ಹಾಡು.
Eating sugar, no, Papa. Open eyes, no, Papa.
Open your mouth.
Ha ha ha.
Twinkle twinkle little star.
ನನಗ ಹತ್ತು ಗುಬ್ಬಿ
ಅದು ಬರಲ್ಲ.
ಹತ್ತು ಗುಬ್ಬಿ ಸಾಕಿದ್ನವ ಚೀಚಿ ಅಂತವ ಅವ
ಹ್ಮ್ ಹ್ಮ್
ಕೂತೀರಿ?
Hello, light ಹಚ್ಚ, ಲೈಟ್ ಹಚ್ಚ, ಲೈಟ್ ಲೈಟ್
ಲೈಟ್ ಇಲ್ಲ ಗಯಾ.
ಇದು ಎಲಿ ಇದ್ರ ಮ್ಯಾಗ ಲಟ್ಟಿಸ್ಕೊಳಕ್ ಆಗಲತ್ತಿತ್ತ.
ಕೈಗೆ ಹತ್ಕೊಂತ
ಲೈಟ್ ಹೋಗ್ಯೋ.
ಅಲ್ಲ ಅದ್ರ.
ನಾವ್ ಹಿಂಗ್ ಕಡ್ತಾ ತಗೊಂಡ.
ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತ ನಮ್ಮ ಸೃಷ್ಟಿಗೆ ಉಂಡಿ ಸೀರೆ ತೊಗೊಂಬರತ್ತಾರ್ರಿ. ಹಂಗಾಗಿ ನಾವು ಅಡ್ಗೆ ಮಾಡತ್ತೀವಿ. ನಿನ್ನೆ ಅಲ್ಲಿ ಹೋಗಿ ನಾವು ಹೋಳಿಗೆ ಉಂಡ್ವಿ. ಇವತ್ತು ನಾವು ಅವ್ರಿಗೆ ಬಿಸಿ ಬಿಸಿ ಹೋಳಿಗೆ ಮಾಡತ್ತೀವಿ. ಇದು ಎಂಗೇಜ್ಮೆಂಟಿನೊಳಗೆ ಮಾಡಿರೋ ಟ್ರಿಕ್ ಅಲ್ರಿ. ಈ ಥರ ಹೋಳ್ಗೆ ಜಾಸ್ತಿ ಫಂಕ್ಷನ್ ಮಾಡಿದ್ರೆ ಇದೇ ಥರ ಪ್ಯಾಕ್ ಮಾಡ್ತಾರ. ನಮ್ಮ ಅಕ್ಕ ಹೋಳ್ಗೆ ಮಾತಾ ನಮ್ಮ ಅತ್ತಿ ತುಂಬ ಕೊಡತ್ತಾರ್ರಿ. ನಮ್ಮ ಶ್ವೇತಕ್ಕ ಹಚ್ಚತ್ತಾಳ. ನಾ ಬೇಸಿ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಡಾಕತ್ತೀನಿ ರೀ. ಎಲ್ಲ ಸಣ್ಣ ಮಗಳಾದ್ರೂ ಓಡಾಡಿ ದಗದ ಮಾಡಿ
ಏ
ಒಟ್ಟು ಮಾಡ್ದಾರ ನಾವ್ರಿ, ಇನ್ನ ಈಗ ಬಂದಾಳ ಹೋಳ್ಗಿ ಬೇಸಾಕ.
ನನಗ ನನಗ ಜವಾಬ್ದಾರಿ ಭಾಳ ಬಿದ್ದು ಬಿಟ್ಟೈತ್ರಿ ಈಗ. ಇಷ್ಟು ನೀಟಾಗಿ ಆಗ್ಬೇಕಂದ್ರೆ ನಾ ಎಷ್ಟು ಕಷ್ಟ ಬಿಟ್ಟಿರ್ತೀನಿ ಇದ್ರಿಂದ್ರಿ. ಸದ್ದ ನೋಡಿ ಪುಟ್ಟ್ಯಾಗ ಎಷ್ಟ್ ಕಾಣಕತ್ತ ನೋಡಿ ಇಲ್ಲಿ. ನಂದು ಭಾಳ ಐತ್ರಿ ಸದ್ದ ಅಗದ ಕರೆನಾ. ಜವಾಬ್ದಾರಿ ಒಂದು ಸ್ವಲ್ಪ ಭಾಳ ಐತ್ರಿ. ಏನ್ ಮಾಡ್ಬೇಕ್ರಿ, ಮನೆಗೆ ಸಣ್ಣ ಮಗಳದೀನಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಓಡಾಡ್ಬೇಕಾಗ್ತೈತಿ. ಇಲ್ಲ ಅತ್ತಿ.
ಏನ್ ಸ್ವಚ್ಛ ಮಾಡ್ತಾ ಬಿಡೋಳು ಒಳಕ್ ಯಾಕ?
ನಮ್ಮ ಮಮ್ಮಿ ಏನನ್ನಾಗತ್ತ ಗೊತ್ತಾನ ಈಗ?
ಏ ನಮ್ಮ ಮಮ್ಮಿ ಪದ್ಯ ಇವತ್ತ ಪದ್ಯ ತೆಗದ.
ಆ ಆಂಟಿ, ಮಮ್ಮಿ ಏನನ್ನಾಗತ್ತ ಗೊತ್ತಾನ ಈಗ?
ಹಾ ಹ್ಮ್
ನಾ ಆಗಿದ್ನ ಒಂದ್ ಮಾಡದ್ರಾಗ ಒಂದ್ ಬೇಸ್ ತೆಗೆದು ಬಿಡ್ತಿದ್ನಂತ.
ಬೇಲಾರ್ದ ತಂಗ ತೆಗೆದು ಬಿಡ್ತಿದ್ಲಾನು. ಗ್ಯಾಸ್ ತಾನೇ ಜೋರ್ ಇಟ್ಟ ಬೇಕಾದಂಗ.
ಜುಲಾ ಜೋರ್ ಇಟ್ಟಿದ್ದೆ, ನಿಂಗೆ ಜಳ ಬಿಡಿತದ ಅಂತ ತೆಗದ್ನಿ ನಾನು.
ನಂಗೆ ಜಳ ಬಿಡಲ್ಲ, ಅವ ಚಂದಾಗಿ ಇದಾಗಲ್ಲ ಅಂತ ನಾ ಇದನ್ನ ಮಾಡಿದೆ.
ಟೀ ಹೊತ್ತಾಗ ಹೋಗಿ ಹೊತ್ತ
ಹ್ಞೂ ನೋಡ್ರಿ ನಾ ಹೆಂಗೆ ಮಾಡಿಸ್ತೀನಿ.
ಒಂದು ಹಾಕಿಲ್ಲ.
ಹಿಂಗೆ ಹಾಕಿರಿ. ಆ
ಪಂಚಾಯತಿ ಮೀಟಿಂಗ್ ಜಾಕನೇ ಇದ್ದಿಲ್ಲ.
ಹಿಂಗೆ ಹಾಕಿ ಕಾಣುತ್ತಾ ಮಡ್ಸೋದು?
ಹ್ಮ್.
ಗ್ಯಾಸ್ ಇಲ್ಲ ಅನ್ನೋದು.
ನೋಡೀನಿ ಸರಿ ಫೋನ್ ಹಚ್ಚಿ ಹೇಳ್ಬೇಕಂತ ಅನ್ಕೊಂಡಿನಿ.
ಹಿಂಗ ಈ ಹಳಿ ಇಟ್ರಿ, ಇದ್ರ ಮ್ಯಾಗ ಹೋಳ್ಗಿ ಹಾಕ್ರಿ,
ಅದು ಗ್ಯಾಸ್ ಇಲ್ಲ,
ಹ್ಞೂ, ಜಾಸ್ತಿ ಇಲ್ಲ.
ಹಿಂಗೆ ಮಾಡಿರಿ, ಹಿಂಗೆ ಮಾಡಿರಿ, ಹಿಂಗೆ ಮಾಡ್ರಿ.
ತೆಗದ ಗ್ಯಾಸ್ ಇಲ್ಲ ಅದು.
ಇಷ್ಟು ನೀಟ್ ಮಾಡಿ ಇದನ್ನ ತಗೊಂಡ್ರಿ ಹಿಂಗೆ ಇಟ್ಬಿಡ್ರಿ ಪುಟ್ಟ್ಯಾಗ. ನೋಡ್ರಿ ನಾ ಎಷ್ಟು ಚಂದ ಮಾಡ್ತೀನಿ ನನ್ನ ಮಕ್ಳು ಹೋಳ್ಗಿ ಮಾಡತ್ತ. ಅಡಿಗೆ ಎಲ್ಲ ಮಾಡೀನ್ರಿ, ಪಲ್ಯ
ಎಲ್ಲ ನೋಡ್ರಿ, ಎಲ್ಲ ಮಾಡಿದಾರ. ನಾನು ರತ್ನ
ಮಾಡಿದರ್ಕಿನ ನೋಡ್ದಾರ ಬೇಸಂತ್ರಿ. ಪಲ್ಯ ನೋಡಿನ್ರಿ, ಕೋಸಂಬರಿ ನೋಡಿನ್ರಿ, ನೋಡಿನ್ರಿ.
ನೋಡಾಡ್ರಿ, ಬರೇ ಮಾಡಿಲ್ಲ.
ಹೆಚ್ಚು ಕಮ್ಮಿ ಆಗಿದ್ದು ಏನ್ರಿ ಇಷ್ಟು ಮಾ
ನೀ ಬರೋದ್ರಾಗ ಎಲ್ಲ ಮಾಡಿಟ್ಟಾರ, ಹೆಚ್ಚು ಕಮ್ಮಿ ಆಗೈತಿ ಹೇಳಿದ್ರು.
ನೋಡವ ಯವ್ವ.
ಈ ರೀತಿ ಹೋಳ್ಗೆ ಮಾಡತ್ತೀವ್ರಿ.
ಮಮ್ಮಿ,
ಹೊರಗ ಹೊರಗ ಅಮ್ಮ ನಮ್ಮಂದಿಟ್ಟು ಬಂದ್ರಲ್ಲ ಆಂಟಿ.
ಏ ಮಮ್ಮಿ,
ಫೋನೇ ಮಾತಾಡತ್ತ.
ಹೌದನ?
ನೋಡ್ ಬಾ ಇಲ್ಲೇ.
ಬರ್ಬೇಡ ಅಂದೀವಲ್ಲ ಒಟ್ಟ.
ಬಾ ಅತ್ತಿ, ಬಾ ಆಂಟಿ.
ಬರ್ರಿ,
ಅತ್ತೆ ಆರಾಮ?
ಒಟ್ಟ ಬರ್ಬೇಡ ಅಂದೀವಲ್ಲ. ಹೌದಾ? ಇಟ್ಲಿಕ್ ನನಗಾರ ಬೇಸಾಕಿಗಾರ ಮಾಡಕ್ಕಿಗಾರ ತಿನ್ನೋದಿಗಾರ ಏನ್ರ ಅಂತಿದ್ವಿ.
ಅತ್ತಿ ರೆಸ್ಪಾನ್ಸ್ ಇಲ್ಲ. ಛೇ.
ಮಾಡಿದ್ನಲ್ಲ, ಕೇಳ್ದೆ ಇಲ್ಲ?
ಏನ್
ಆಕೆ ಆರಾಮ ಅಲ್ಲ, ಎತ್ ಕೈ ಎತ್ತಿದೆ, ರೆಸ್ಪಾನ್ಸ್ ಇಲ್ಲ ಅನ್ಲ, ತೋರ್ಸಿದ್ನಲ್ಲ ರೆಸ್ಪಾನ್ಸ್ ಅಂದೆ.
ನೀವೇ ನೀರೇನ ನೀನು ಒಳಗ್ ಗೋಣ್ ಹಾಕಿನಂತಿದ್ದಿ. ನೀವು ಇಡೀ ಫ್ಯಾಮಿಲಿನ ಹಂಗ ಇದ್ರಿ ನೀವು.
ಯಾವ ಲೆಗನ ಚಲೋ ಹೋಳಿಗೆ ಮಾಡ್ಕಿರಿ ಹುರ್ಕೊಂತ.
ಯವ್ವೋ ಯಮ್ಮ ಯಮ್ಮ.
ಹರಿಬೇಡ್ಬೇ.
ನಮ್ಮ ಹೋಗಲ್ಲ
ಕರೆಂಟ್ ಇಲ್ಲತ್ತಿ.
ಅದ ಹೋಳಿಗೆಗೆ ಹಾಕೊಂಡ್ ಮಡಚ್ಬೇಕು ಹೊಳ್ಳಿ.
ಹೋತನ ಏನ್ ಹೋಳಿಗೆ ಹಾಕೊಂಡ್ ಮನ್ಸ್ಬೇಕು?
ಹ್ಮ್.
ಅದನ್ನ ಅದನ್ನ ಡಬ್ಬಿದೆಲ್ಲ ಕಡೆ ಉಳುದು.
ಆ ಕಡ್ಚಿಗೆ ಎಲ್ಲ ಚಲೋ ಆಗಿರ್ತಾವ, ಕಡ್ಚಿಗೆ ಎತ್ತಕ ಹೋಯ್ತಾ.
ಏ ಇಲ್ಲಿ ಮಕ್ಕೊಳಣ ನೀ.
ಯಾವ ಎಲ್ಲ ಯಾವ ಈಗ ಒಂದ್ ಹರ್ದದ ಯಾವ ಬಿಸ್ಲು.
ಏ ಕೆಂಪೆ.
ಹಂಗಾಗ
ಸರಿ ನಾನು ಮಾಡ್ತೀನಿ.
ನೀ ಬಂದಿ ಒಂದ್ ಹೋಗ್ಬಿಡ್ತಿ ಎಂತ
ಹರಿಬೇಡ ಯವ್ವ ಕಿನೆ.
ಅಮ್ಮ ಬಂದ್ಲಲ್ಲ, ಅದಕ್ಕ ಅರಿತದ.
ಹರಿತದ.
ಅಲ್ಲ, ಹರಿಬೇಡ ಹರಿಬೇಡ ಹರಿಬೇಡ, ಹೋಗಿ ನಿಧಾನ
ನೋಡ್ರಿ.
ಅದಕ್ಕ ಸುಮ್ನೆ ನಿಂತಿದ್ಲ ಮಮ್ಮ ಹೊರಗ, ಒಳಗ್ ಬಾ ಒಳಗ್ ಬಾ ಅಂತ ಕರ್ತೀನಿ.
ಮಾಡ. ನೀ ಬ್ಯಾಕ್ ಬಿಡು, ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊತ ನಿಂತಿ ಇಲ್ಲ, ಸಾಕು ಬಿಡಿ ಈಗ ಮಡಿಲಿ ಇಟ್ಟತನ.
ಕರ್ಚಿಗೆ ಕರ್ಚಿಗೆ ಎಣ್ಣೆ. ಆ ಕಿಟಕಿನ ತೆಗಿತಾರೆ ಇವತ್ತಂತ ತಗೋ.
ಆ ಕಿಟಕಿ ತೆಗಿ, ಗಾಯ ಆಡ್ಲಿ.
ನಡೀತದ ಆ ಕಿಟಕಿ.
ಕಿಟಕಿ ಹಿಂಗೆಲ್ಲ ಕಿತ್ಕೊಂಡು.
ಗಾಳಿ ಬರುತ್ತ ಅತ್ತಿ.
ಏಯ್ ತೆಗಿ ಹೋಗೋದು, ಹೊಗಿ ಹೊರ್ಯಾಕ ಹೋಕತಿ.
ಈಗ ಬೆಳಕ ಆರಾಮಗ.
ಅಲ್ಲಿ ಬೇ ಅದು ಹೊಗಿ ಸುಜಾತ, ಅದು ಹೊಗಿ ಹೊರ್ಯಾಕ ಹೋಕತಿ.
ಬಾಗ್ಲಕ್ಕ ಬರ್ಲಾಕ ಆಗ್ತದ. ಗಾಳಿ ಗಾಳಿ ನಾಳೆ.
ತೆಗಿ ಅದು ಹೊಗಿ ಹೊರಗೆ ಹೋಲಿ. ಎಣ್ಣಿದು ತೆಗಿ ಹೋಗ್ಲಿ ಸೃಷ್ಟಿ.
ಏನು ಬಂಗಾರ ಗಿಂಡಿ ನಮ್ಮವ್ವ.
ಅಲ್ಲಿ
ಹಾಕಿ ವಿಡಿಯೋ ಮಾಡ್ಬರ್ತಡಿ.
ನಾನು ಹೋಗಿ ರೆಡಿ ಆಗಕತ್ತ ಸತ್ಯ ಹಂಗ ಅನ್ಕೊಂಡಿನಿ.
ಫೋನ್ ಹಚ್ಚಿದ್ರ? ಇನ್ನ ಹಚ್ಚಿಲ್ಲ ಮಮ್ಮಿ. ಹಚ್ಚಿದ್ರೆ ಫೋನ್?
ಮಕ್ಕೊಂಬಿಟ್ಟಾಳ ನಮ್ಮ ಅಕ್ಕ. ಕಣ್ಣು ನೋಡಿದ್ ನಾ ತಿಳ್ಕೊಂದಿನಿ.
ಎಲ್ಲ ಮಾಡಕತ್ತಾರ.
ರತ್ನಕ್ಕ ಹಂಗ ಬರುದಿಲ್ಲ ಅದು. ಅಯ್ಯೋ, ಹೋಳ್ಗಿ ಟ್ರಿಕ್ ಭಾಳ ಅದ ನೋಡಿ.
ಅಯ್ಯೋ, ಹೌದಾ?
ಒಂದೆರಡು ಒಂದೆರಡು ಹೊಳಿಸಿ ನೋಡಿ ಗೊತ್ತಾಗುತ್ತೆ.
ನೀನ್ ಹಾಕ, ಕೈ ಹಾಕ, ಅಕ್ಕ ನೆಗಲ್ ಮಕ್ಕ ಕೈ ಹಾಕ. ಹಂಗ ನೀನು ಹೋಗಪ್ಪ, ತಮ್ಮನ್ನು ಕರ್ಕೊರ್ಯಾ.
ಏ ಬಾ.
ಏ ಹೋಗ್ ಶ್ರೀ, ನೀನು ಹೋಗು ಓಮ, ಅಣ್ಣನ್ ತಲೆ ಹೋಗು. ಹ್ಞೂ ಒಂದು ಯಾವ್ದಾರ ಹಾಡ ಹಾಡ್ರಿ ಹೊಸ್ರು ಕೂಡಿ. ಹ್ಞೂ ಹಾಡ್ರಿ,
ಲಂಗಾದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ನಂಬರ್ ಕಟ್ರ ಬರ್ತಲ್ ಪುಣ್ಯ.
ಹ್ಞೂ ಹಾಡ್ರಿ.
ಚಾಚು ಮುರಿ ತಿನ್ನಕ ಬರ್ತಳವ ಚೆನ್ನ ಚೆನ್ನ. ಚಾಚು ಮುರಿ ತಿನ್ನಕ ಬರ್ತಳವ ಚೆನ್ನ ಚೆನ್ನ. ಓಡಿ ಓಡಿ ಒಂದೆನ ಲಾವಣ್ಯ, ಓಡಿ ಓಡಿ ಒಂದೆನ ಲಾವಣ್ಯ ಲಾವಣ್ಯ.
ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ, ಒಂದು ರೌಂಡ್ ಹಾಕ್ರಿ ಹೊಸರು. ಹ್ಞೂ ಹಾಂ ಹೇಳ್ರಿ.
ಹಾಯ್
ಹ್ಞೂ ನಿನ್ನ ಹೆಸ್ರು ಏನವಿ? ತಡಿ ಒಬ್ಬೊಬ್ರು ನಿನ್ನ ಹೆಸ್ರು ಏನು ಜಿಗದು ಹೇಳ್ಬೇಕು.
ಪೂರ್ತಿ.
ನೀನು
ಸೌಮ್ಯ.
ನೀನು
ಪಂಪಾನ.
ನೀನು ಸಿರಿ, ನಿನ್ನ ಹೆಸ್ರು ಹೇಳು.
ಶ್ರೀ. ಶ್ರೀ.
ಹೇಳ್ತಾನ ಅವನು, ಹೇಳ್ತಾನ. ಹೇಳಪ್ಪಾಜಿ.
ನಂಗೆ ಬಾನು.
ಹಾಂ ನಿನ್ನ ಹೆಸರು ಏನು?
ನಂಗೆ. ಮಂಗ್ಯ ಅಂತ.
ಯವ್ವೋ, ಇದು ಮಂಗ್ಯನ ಕರೆ ನೋಡ್ರಿ. ಮ ಹೆಸರು ಹೇಳಂದ್ರೆ ಮಂಗ್ಯ ಅಂತೈತಿ. ಕೋತಿ ಮಂಗ್ಯ ರೀ ಇದು, ಹಂಗ ಮಂಗ್ಯ ಅಲ್ಲ ಇದು, ಕೋತಿ ಮಂಗ್ಯ ಇದು. ಹ್ಞೂ ನೋಡಿದ್ರಲ್ಲ, ಇದು ಚಜ್ಜಿ ಎಷ್ಟು ಚಂದ ಬಂದೈತಿ. ಹ್ಞೂ
ಅಕ್ಕ ತಂಗಿ ಸಾಲ.
ಓಡೋಗಿ ಬರ್ರಿ ಈ ಕಡೆ ನೀವು, ಓಡೋರಿ ಒಬ್ರು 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 ಓಡೋರಿ ಓಡೋರಿ.
ನಾನು.
ಹ್ಞೂ ನೀನು ಓಡು. ಹ್ಞೂ ಅಲ್ಲೇ ನಿಂದ್ರಿ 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 ನಿಂದ್ರಿ. ಹ್ಞೂ ಬಾ ಬಾ, ಈ ಈ ಕಡೆ ಬಾ. ಅಲ್ಲೇ ನಿಂದ್ರಿ.
ಹೇಗೆ ಹೇಗೆ ಹ್ಞೂ ಅಷ್ಟು ನಿಂದಿರ್ತೀರ್ಯಾ? ಹ್ಞೂ ತಡಿ, ಈಗ ಪದ ಆಡವಿ.
ಅಕ್ಕ ತಂಗಿ
ಏಯ್ ಇಳಕಲ್ ಸೀರೆ ಉಟ್ಕೊಂಡು. ಹ್ಞೂ ಬಡ ಬಡ ಆಡ್ಬೇಕವಿ. ಹ್ಞೂ ನಿಮ್ಗೆ ಯಾವತ್ತು ಬರ್ತದ ಆಡ್ರಿ. ಹ್ಞೂ ಆಡ್ರಿ, ನಿಮ್ಮ ಮೂವರು ಕೂಡಿ ಆಡ್ರಿ.
ಅಕ್ಕ ತಂಗಿ ಫಲ,
ಆಡವಿ ನೀನು ಜಿಗದು.
ಅಕ್ಕ ತಂಗಿ ಫಲ, ಈ ನಾನಿ ನಾನಿ ಫಲ ಫಲ ಬಟರ್ಫ್ಲೈ
ಹ್ಞೂ ಅಲ್ಲ, ಅದೇನೋ ಪಪ್ಪಂದ ಆಡ್ತಾರಲ್ಲ, ಏನದು?
butter
ಪಪ್ಪಾನ ಗಣಪತಿ ಅನ್ಲ ಆಡ್ರಿ. ಸುಗರ್ ಅಯ್ಯೋ ಮುರಿಬೇಡವಿ, ಮುರಿಬೇಡ, ಕೈ ಬಿಡು, ಅಲ್ಲೇ ಕೈ ಬಿಡು. ಸುಗರ್ ಪಪ್ಪ ಏನೋ ಆಡ್ತಾರಲ್ಲ, ಕೈ ಬಿಡು ಸಾಕ್ರಿ ಅದನ್ನ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ, ಈ ಕಡೆ ಬರ್ರಿ. ಚಜ್ಜಿ ನೋಡ್ರಿ, ಏನು ಚಜ್ಜಿ ರೀ ನೋಡಾಕ ಎರಡು ಕಣ್ಣು ಸಾಲದು ನೋಡ್ರಿ ಇದೆಲ್ಲ.
I butterfly
ಹ್ಞೂ ಆಡ್ರಿ. ಹ್ಞೂ ಬಟರ್ ಫ್ರೈ ಇಲ್ಲೇ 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 ಆಡ್ರಿ. ಹ್ಞೂ ಆಡ್ರಿ. ಹ್ಞೂ ಹ್ಞೂ
butterfly butterfly where are you going?
ಎಲ್ಲರೂ ಮಾಡ್ಬೇಕವಿ ಹಂಗತಿ ಮಾಡ್ರಿ.
Butterfly butterfly where are you going out in my garden?
ಹ್ಞೂ ಬರ್ರಿ, ಹಂಗ ಬರ್ರಿ, ಬರ್ರಿ, ನೀವು ಬರ್ರಿ, ಬರ್ರಿ.
Hi friends.
ಹೆಂಗೆ ಅಡ್ಡಾಡ್ತಾವ ನೋಡ್ರಿ ಪ್ಯಾಟರ್ನ್ ಮಕ್ಕಳು, ಒರ್ಯಾಕೆ ಹೋಗಂಗಿಲ್ಲ ಇವ್ರಿಗೇನು ರೀ.
ಪೊಲೀಸ್
ಹ್ಞೂ ಅಡ್ಡಾಡವ್ ನೋಡೋಣ. ಹ್ಞೂ ಎಲ್ಲರೂ ಮಾಡ್ರಿ, ಕುಣೀರಿ, ಕುಣಿತಾಳ ಈಕಿ ಕುಣಿತಾಳ ಅಂತ ಕುಣೀರಿ, ಕುಣೀರಿ. ಹೊಸರು ನಮ್ಮ ಶ್ರೀ ಬಾರಿ ಕುಣಿತಾನ ನೋಡು, ನಿಮಗೆ ಬರಂಗಿಲ್ಲ, ನಮ್ಮ ಶ್ರೀ ಕುಣಿತಾನ ನೋಡು. ಕುಣಿಯಪ್ಪ, ಅಕ್ಕರ್ ತಲೆ ಕುಣಿ, ಅಕ್ಕರ್ ತಲೆ. ಹ್ಞೂ ಹ್ಞೂ
ಜಿಂಕಿ ಹಚ್ಚಿ ಕುಣಿತಾಳು, ಜಿಂಕಿ ಹಚ್ಚಿ
ಇವರಿಬ್ರು ಅವಳಿ ಜವಳಿ ಅಂತ ನೋಡ್ರಿ. ಕುಣೀರಿ ಕುಣೀರಿ ಕುಣೀರಿ, ಕೈ ಹಿಡ್ಕೊಂಡು ಹಿಂಗೆ ಅಕ್ಕ ತಂಗಿ ಅಪ್ಪಲ್ಲ. ಹ್ಞೂ
ಅಕ್ಕ ತಂಗಿ ಫಲ ಈ ನಾನು
ಸೀರಿನೊಬ್ಬವನು ಹಿಡ್ಕೊರ್ಯಾ, ಹೋಗಪ್ಪಾಜಿ ನೀನು. ಹ್ಞೂ ಹೋಗು.
ಅಕ್ಕ ತಂಗಿ ಫಲ, ಈ ನಾನಿ ನಾನಿ ಫಲ, ಈ ಅವಳಿ ಜೊತೆ ಫಲ.
ಹ್ಞೂ ಹೌದವ, ಹಂಗವ. ಹಾಯ್ ರೀ ಎಲ್ಲರಿಗೆ.
ಹಾಯ್
ಅವರೆಲ್ಲ ಒಳಗೆ ಅಡ್ಗೆ ಮಾಡಕತ್ತಾರ ರೀ, ನಾ ಹುಡುಗರು ಕರ್ಕೊಂಡು ಆಟ ಆಡಕತ್ತೀನಿ ನೋಡ್ರಿ, ಇಷ್ಟ್ರನ್ನ ಕರ್ಕೊಂಡು.
ಅಮ್ಮ
ಹಾಯ್ ರೀ ಎಲ್ಲ ನೋಡ್ರಿ.
ಆಯಿ ಆಯಿ
ಹ್ಞೂ ಓಮಾ ಬರ್ರಿ. ಏ ಓಮು, ಹಾಂ ರೀ ಬಾಬಾ.
ನಮ್ಮ ಸುಜಾತಾರ್ ತೊಗರಿ ಒಂದೊಂದು ಜೋಳ ಕಳ್ಸ್ಯಾರ ಅದ್ರಾಗ. ಇಷ್ಟು ಚಂದ ಐತ್ರಿ ತೊಗರಿ ಅಂದ್ರೆ ಬ್ಯಾಡದ್ರ ಸುದ್ದಿ. ಹೊಂಟ್ರು ನೋಡವ್ರಿಗೆ ಸಾಕಾತ್ರಿ. ಬಿಸಿಲಿಲ್ರಿ, ತಂಪತ್ ಬಿದ್ದೈತಿ. ಏ ಗುಂಡು ಚಲ್ ಬಾಬಾ. ಯಪ್ಪ
ದುಂಬ ದುಂಬ ದುಂಬ.
ಸಾಮಾನು ಅರ್ಧ
ಸರ್ ಒಂದ್ ಅರಿಬಿ ಅಂತ ಇಟ್ಟಾರ ಅಲ್ಲಿ ಎಣ್ಣೆ ಅಲ್ಲ. ಇವ ಓಂಕಾರ ಜಗ್ಗುದು ಶೇಂಗಾದ ಉಂಡಿ, ಬೆಸನ್ ಉಂಡಿ ಮಸ್ತ್ ಅಂದಿರ ಉಂಡಿ. ಆದ್ರು
ತಂದಿರಿ
ಮಸ್ತ್ ಅಂದಿರಿ.
ಏನ್ ಆಗ್ಲೆಲ್ಲ ಕೊಡ್ತಾರ?
ಇವ ಈಚೆ ಕೈಲ ಜಗ್ಗಿ ನಾನಲ್ಲ. ಇದು ಗಾಡಿ ತೊಗೊಂಬಂದಾರಿ. ನಾವು ಸುಮ್ಮನೆ ಐದು ಜನ ಬರ್ತಾರ ಅನ್ಕೊಂಡಿದ್ವಿ, ಜಾಸ್ತಿ ಜನನ ಬಂದಾರ. ಹಂಗಾಗಿ ಒಮ್ಮೆ ಗಡಬಡ್ ಚಲೋ ಐತ್ರಿ. ಎಂಗೇಜ್ಮೆಂಟ್ನಾಗೂ ಹಂಗೆ ರೀ, ಈಗೂ ಹಂಗೆ ಆಗೈತೆ ನೋಡ್ರಿ.
ಯವ್ವ ಇಪ್ಪತ್ತು ಅನ್ನಕತ್ಯಾರ ಮಂದಿ. ಇಷ್ಟು ಶಾಣ್ಯರು ನೂರಾರು ಮಂದಿ ಕೂಡಿ ಅವ್ನ ಎಡಕಾಯ್ಕಿನ ಬಲಕ ಕುಂದ್ರಿಸಿದ್ರಂತ ಸ್ಟೇಜ್ನ್ಯಾಗ.
ಆಕಿನ್ ಬಾ.
ಆ ಗಟ್ಟಿ ಮಾಡಾಗ ಅನ್ನಕತ್ತಿದ್ರವ್ವ.
ಏ ಹಂಗ ಕುಂದ್ರಸ್ತಾರ ಚಿವ ಎಂಗೇಜ್ಮೆಂಟ್ ಹಂಗೆ ಕುಂದ್ರಸ್ತಾರ ಮತ್ತ ಯಾರು ಕುಂದ್ರಸಲ್ಲ.
ಆ ಹೌದನು?
ಅವಿ ಯಾರು ಕೂತಿರೋ ಅವಿ ಚೋಟಿ ಬಾ ಚೋಟಿ.
ಈಗ ತಾಳಿ ಕಟ್ಟತನನು ಈ ಗಂಡ್ಮಗ ಎಡಕನ
ಅಯ್ಯಯ್ಯ,
ಹಾ
ತಾಳಿ ಕಟ್ಟ.
ಕೆಲವೊಬ್ರು ಅಯ್ಯ ಎಂತಾರ ನೀವು ಎಡಕ್ ಕುಂದ್ರಿಸಿರಿ ಎಡಕ್ ಕುಂದ್ರಿಸಿರಿ ಅಂದ್ರೆ ಯವ್ವ ಇಷ್ಟು ಮಂದಿ ಶಾಣ್ಯರು ಅದಾರ.
ಇಲ್ಲಿ ಬಿಡು, ಆಕಿ ಎಲ್ಲದ್ರಾಗೂ ಫೇಮಸ್.
ದಂಡಿಗೆ ಹಾಕೊಂಡು ದಂಡಿ ತುಂಬ. ಏಯ್ ಪ್ರಿಯಾಂಕಾ, ಅಶ್ವಿನಿ, ಗಟ್ಟಿ ದಂಡಿ ಗಟ್ಟಿ ನಾವು ಇದನ್ನ ಕೊಡ್ಕೊತ
ಈಗ ಬಂದ ಬಿಡ್ರಿ.
ಇಲ್ಲ ಕುಂದ್ರಿಸ್ರಿ, ಈಗೇನ್ ಮಂದಿ ಇಲ್ಲ ಇಲ್ಲಿ, ಬಾಗುಲ್ ಕುಂದ್ರಿಸಿ ನಡಿತೈತಿ.
ಇಲ್ಲ, ಆಕಿನೇ ಇರ್ಲ ಸಣ್ಣಕ್ಕೆದ.
ಯಾರು ಒಬ್ರು ದೊಡ್ಡವ್ರು ಕುಂದ್ರಸ್ರು.
ದೊಡ್ಡ
ಅಶ್ವಿನಿ ತಗೋ, ಓಸು ಇದು ಮಾಡು.
ಯಾಕಿಗೆ ಏನು ಗೊತ್ತಾಗಲ್ಲ, ಮತ್ ದಂಡಿ ಗಿಂಡಿ ಇದು ಮಾಡ್ಯಾಳು ಆಕಿನ ಕುಂದ್ರಸು ಬಾಗುನ.
ಯಾರೊಬ್ರು ದೊಡ್ಡ ಕೂಡ್ರಿ ಅಕ್ಕೋರ.
ಬಾ ಬಾ
ಇಲ್ಲಾಂದ್ರ ಆಕಿನ ಕುಂದ್ರು.
ಒಲ್ಲೆ ಅಂತ ಕುಂದ್ರ ಬಾ ಚೋಟಿ.
ಅಯ್ಯ ದಂಡಿ.
ನೀ ಕುಂದ್ರಸು ಕುಂದ್ರ.
ಹಾ ಎತ್ಕೊಂಡ್ ಕುಂದ್ರಿ.
ಏ ಅವ್ರ ರತ್ನವ ಸುಜಾತನ ಮಗನ್ ಮಾಡ್ಕೊಳಕತ್ತಿದ ಸೃಷ್ಟಿ ಮಗನ್ನ.
ನೀ ಯಾಕೆ
ಆಕಿನ ಅಲ್ಲೇ ಕುಂದ್ರಿಸಿ, ಅಲ್ಲೇ ಕುಂದ್ರಿಸಿ. ಏಯ್
ಇಲ್ಲ
ಏಯ್ ಇವ್ರನ್ನ ಕರಿ.
ಏನು ಉಚ್ಕೊಂಡು ಉಪಯೋಗ ಯಾಕೆ?
ಹಿಂಗದ ನೋಡಕ್ಕೆ ಹಿಂದದ ನೋಡ್ ತಗೋ ಅಶ್ವಿನಿ. ಅವ್ನು ಮುಟ್ಬೇಡ್ರಿ ಯಾರು.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಬಿಡುವೆ ಬಾಯಿ ಕೈ ಹಚ್ಕೋತಾನ. ಏ ಬಿಡು ಗುರು, ಸುಮ್ ಬಿಡು. ಕೈ ಬಿಟ್ಟು ಬಿಡು.
ಹಿಂಗ
ಈಗ ಅಯ್ಯೋ ಅಕ್ಕಿ ಹಾಕದ್ರಾಗ ತವಾಲ್ಯಾಗ ತಾಯಿ ಕುತ್ಕೊಂಡ.
ಅಯ್ಯೋ ಅಕ್ಕಿನ ಅಲ್ಲ.
ಇಲ್ಲಿ
ಇನ್ನೊಬ್ರನ್ನವ್ರು ಎತ್ಕೋರಿ
ಚೋಟಿ ಏ ಚೋಟಿ
ನನ್ ಫೋನ್ ಕೊಡು
ಗೊತ್ತಾಗಲ್ಲ, ಸ್ವಲ್ಪ ಸ್ವಲ್ಪ ಹೇಳಿ.
ಏ ಚೋಟು, ಇಲ್ಲ ಇಲ್ಲ ಇಲ್ಲ, ಹಂಗ ಅಳಂಗ್ಲಕ್ಕಿ ಕಣ್ಣಾಗ ಧೂಳು ಬೀಳುತ್ತಕ್ಕಿಗೆ.
ಹೇಳಾಕತ್ತಿರ್ಲು. ಕರ್ಕೋ ಕರ್ಕೋ ನೀನು.
ಈ ಬಾಕರ್ ಬಡಿಗೆ ಅದ ಹಾಕಿದ.
ಅಕ್ಕಿನ ಕುಂದಿರ್ತೀನಂತ.
ಹಾ.
ಹಾ, ಮೊದಲು ಕುಂದ್ರಿಸಿ.
ಆರಾಮ್ ಮಾಡ್ತಿದ್ಲು ಆಕಿನ.
ಇಲ್ಲ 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 ಸರಿ ಅಕ್ಕ.
ಮತ್ತೆ ಯಾಕೆ ಬೇಕಾದ ಅಳಸ್ಬೇಡ್ರ ಅದನ್ನ.
ಇಲ್ಲ ಇಲ್ಲ ಇಲ್ಲ, ಆಕಿಗೆ ಇದು ಬೇಕಾಗಿತ್ತಲ್ಲ ಈಗ.
ಫೋನ್ ಕೊಡ್ಬೇಕು.
ಈಗ ಹಗಡ ಬಾಂಬ್ ಕೊಡ್ಬೇಕಕ್ಕಿ ಹೊರಗೋಗಿ.
ಹಡಗ ಹಗಡ ಕೊಂಬ.
ಇಲ್ಲ ಇಲ್ಲ,
ಮುಟ್ಬೇಡ್ರಿ ಅವನ್ನ.
ಯಪ್ಪ, ಸಾಕಾಗೈತೆ ನನಗೆ ಅವ್ನ ಕೈಲಿ.
ಕೆಟ್ಟ ಭಾಳ ಬರಿಬಾರ್ದು ಹುಡುಗ.
ಒಳದ ಅವ್ನ ಕೈಲಿ ಚೂರಿಸ್ಕೊಂಡು ಚೂರಿಸ್ಕೊಂಡು ಬಂದ.
ಇಲ್ಲ ರೀ, ಗಣೇಶ ಮಂದಿ ಬೆಳಿಗ್ಗೆ.
ಏ
ಆಕಿಗೆ ಮುಟ್ಟಿಸ್ ಮೊದಲ. ಮುಟ್ಟಿಸ್ಕೇರಿ ಎಲ್ಲರಿಗೊಂದು ಇಷ್ಟು ಮಂದಿಗೆ ಮುಟ್ಟಿಸ್, ಆಕಿ ಮುಟ್ಟಿಸ್.
ಒಂದ್ ಐದು ಮಂದಿಗೆ ಮುಟ್ಟಿಸ್ಕೇಸಿ ಕುಂತರ್ಗೆ ಲೋಸನ್ ಇದು ಮಾಡು, ಕುಂತರ್ಗೆ ಒಟ್ರಿಗೆ.
ಹ್ಞೂ, ಮುಟ್ಟಿಸು, ಹಿಂಗ ಮುಟ್ಟಿಸು. ಹಾಂ.
ಹ್ಮ್
ತಮ್ಮನ ಕೈಯಾಗ ಕೊಡ್ಬೇಡ. ಯಾಕ ಭಜನಿ ಹಚ್ಚಾರಲ್ಲ, ಸಬತ್ ಭಜನಿ?
ಶಬ್ದ.
ಮಾಡ್ತಾರಂತವ, ಮಾಡ್ತಾರಂತ.
ಕಟ್ಲಿ.
ಸೋಮವಾರ ಜಾತ್ರೆ ಇದ್ರ.
ನಿಂತ ಮಾಡ್ತಾರ್ರಿ, ಹಗಲಿ ರಾತ್ರಿ
ಹ್ಞೂ, ನಿಂತ
ದಿನ ರೀ.
ನಿಂತಾರ್ರಿ.
ಅಲ್ಲ, ಒಬ್ರು ಬಿಡೋಣ, ಒಬ್ರು ನಿಂತ
ಹಗಲಿ ರಾತ್ರಿ.
ಹಗಲಿ ರಾತ್ರಿ ಬಿಡಲ್ಲ.
ಹತ್ತು ಮಾಡ್ತಾರ.
ಮನಿ ಒಟ್ಟ ಯಾರು ಇರಂಗಿಲ್ಲ ಒಬ್ರ.
ಒಬ್ರು ಹತ್ತಿಂದ ಇಳಿದ್ರಿ.
ಅಲ್ಲ, ನಮ್ಮ ಖಾಸಗಿ ತೇಶವ್ರು ಇದ್ರ ಮಾಡ್ತಾರಲ್ಲ, ಹಂಗೆ ಮಾಡ್ತಿರ್ಬೇಕು.
ಅಯ್ಯೋ,
ಹಗಲಿ ರಾತ್ರಿ ಇಷ್ಟೇ.
ಮಾಡ್ತಾರ.
ನಾವು ಹಿಡ್ಕೋಸನ ನೀನು
ಗೋಣಿ ಎತ್ತವಿ, ನೀ ಸ್ವಲ್ಪ ಎತ್ತು ಗೋಣು.
ಐದ್ ದಿನ ಒಟ್ಟು ಹಿಂದಕ್ಕ ಕಟ್ಟಿಬಿಡ ಒಂದ್ ಸ್ವಲ್ಪ.
ಈಗ ಮ್ಯಾಗ ತಕಟ್ ಮ್ಯಾಗತ್ತವ.
ಜಾತ್ರೆ ತನ ರೀ. ತೊಗುಡು ಜಾತ್ರೆ ಆಗತ್ತಲ್ಲ.
ಹ್ಞೂ, ತಲೆಗೆ ಜೋತ್ ಇದು ಅಜ್ಜಿ ಅಂತಿ ಜೋತ್ ಬೀಳ್ತದ, ಮ್ಯಾಗ
ಮ್ಯಾಕ ಮ್ಯಾಕ
ಗುರುವಾರ
ಗೋಣ್
ಗೋಣಿ ಎತ್ ನೀನು.
ಹಿಡ್ದಾರ, ನಿನ್ನೆ ಇವತ್ತ.
ಹಾಂ, ಜಾಡ ಮ್ಯಾಕ ಪೂರ
ಮ್ಯಾಗ. ಹ್ಞೂ,
ನಿನ್ ಜಡೆ ಹಾಸ್ತೀವ ಜಡೆಗ.
ಜಡಿ ಒಳಗೆ ತಗೋನು.
ಏನ್ ಆಯ್ತಾರ ಮುಗಿಸ್ತಾರ ಏನು?
ಹಾಂ,
ಐತಾರ ಮುಗಿಸ್ತಾರ, ಸೋಮವಾರ.
ಐತಾರ ಮುಗಿತೈತಿ, ಐದ್ ದಿವ್ಸ ಆಗೈತಿ.
ಹ್ಞೂ,
ಕಟ್ಲಿ.
ಹಾಂ, ಕಟ್.
ಏನಂದಾಗ ಆತು.
ಆಯ್ತಾರ ಇಳಿತಾರ.
ಕೈ ಬಿಡಿ. ಇಲ್ಲ ಇಲ್ಲ, ಪೂರ ಮ್ಯಾಗ ಅದ.
ಶ್ರಾವಣದಾಗ ಇರ್ತಾವ.
ಬುಡಕ ಬುಡಕ.
ಏನಂದಾಗ ಆತು ಬುಡ್ಕಾತು.
ಒಂದ್ ಗಂಟೆ ಒಂದ್ ತಗೊಂಡ್
ಹಾ, ಮ್ಯಾಗ ತಗೋರಿ ಈಗ.
ಅವಿ ನೀ ಹಿಡಿ ದಂಡಿನ.
ಹಂಗ ಹಂಗ ಹಂಗೆ ಬುಡ್ಕಡಿಯ.
ಜಡಿ ಕೈ ಬಿಡ್ರಿ.
ಅಕ್ಕಿನೂ ಮಾಡಿಲ್ಲ.
ಕಟ್ಲಿ ಇವನ್ನೇ.
ಹಾಂ, ಕಟ್ಟು.
ಇಲ್ಲ, ದಂಡಿನೂ ದ್ವಾಡ್ದೈತ್ರಿ ಅದು.
ನಾವು ದ್ವಾರ ನಿಂತು ದ್ವಾರ
ಹಾಂ, ಇರ್ಲಿ.
ನೋಡು, ನಾನು ಮದುವೆಗಿಲ್ಲ.
ಕರ್ಸ್ಕೊಂಡಿನಿ, ಕಟ್ಟಡ ಕರ್ಸ್ಕೊಂಡಿನಿ ದಂಡಿ.
ಇರ್ಲಿ ಹೇಳು.
ಇರ್ಲೇ ಇವ್ರ ಒಳಗದಾರ ಈಗ.
ಕಟ್ಟು, ಬಿಡಿದೆ ಕಟ್ಟು.
ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಪದಾರ್ಥ ಯಾಕ?
ನೀನು ಬರಲ್ಲ ಬಲ್ಲ, ಪ್ರಿಯಾಂಕನೇ ಮಾಡೋದು.
ಹ್ಞೂ, ಯಾಕ ನೀನೇ ಬಾ, ಆಡ್ ಬಾ. ಯಾರು ಆಡೋರು ಇಲ್ಲಿ?
ಕಟ್ಟ ಕಟ್ಟು, ಬಿಚ್ಚಬಾರ್ದು ನೋಡು.
ಮಾತು ಗೊಟ್ಟ ಒಯ್ಯಾರ
ಕಟ್ ಮಾಡ್ಬೇಕು ಮತ್ತೆ.
ಹಾಂ ಹಾಂ, ಅಕ್ಕಿ ಎಲ್ಲಿಟ್ರಿ?
ಪದ ಆಡೋರು ಯಾರು?
ನಾ ತೋತೀನಿ, ಹಳ ತೋತ್ನ.
ಅವೇ ಮುಟ್ಟಿಸ್ ಕಟ್ಟು, ಮುಟ್ಟಿಸು ಮುಂದೆ.
ಅವಿ ಮುಟ್ಟಸಕ್ಕಿಗೆ.
ಹಂಗೆ ಮಾಡು ಹಂಗೆ.
ಹ್ಮ್, ಕಟ್ಟು.
ಹಿಡಿಲೇ. ಮೊದಲ ದಂಡಿ ಕೊಟ್ಟ ಈ ಕಟ್ಟ ದಂಡಿ ಕಟ್ಟಿ ಸೀರೆ.
ಇದೇ ಫಸ್ಟ್ ಅಂದಕ್ಕೆ ಕಟ್ಟೋದು. ಹಾ ರೇ, ಇದೇ ಫಸ್ಟ್ ನಾನು ಕಟ್ಟೋದು.
ಅಕ್ಕಿ ಸಿರಿ ಉಡ್ಸಂಬ್ರೆ.
ಅಲ್ಲ, ಸೀರೆ ಕಟ್ಟಿ ಕೊಡ್ಬೇಕಾಗಿ.
ದಂಡಿ ಕೊಟ್ಟು ಸಿರು ಕೊಯ್ಯಾಕ ಕೊಡ್ಬೇಕಾಗಿತ್ತಂತ.
ಇಲ್ಲ, ಸೀರೆ ಕೊಟ್ಟ ದಂಡಿ ಕಟ್ತಾರೆ.
ಸೀರೆ ಕೊಟ್ಟೆ ಅಂದ ಸೀರೆ ಕೊಡ್ಲಾರ ಹೆಂಗ್ ದಂಡಿ ಕೊಡ್ತಾರೆ?
ಇವತ್ ನೋಡ್ಕೊನಿ ಎಲ್ಲ ಒಟ್ಟು.
ಫಸ್ಟಿಗೆ ಸೀ ದಂಡಿನ ಸೀರೆನ ಕೊಡ್ಬೇಕ್ರಿ ಮತ್ತೆ.
ಹ್ಞೂ, ಸಸಿ
ಸೀರೆ ಕೊಟ್ಟೆ ದಂಡಿ ಕೊಡ್ತಾರೆ.
ಈಗ ಹಾಕಿದ ಆಯ್ತ್ರಿ,
ಬರಕಿದಾಳೆವ್ವ, ಕರ್ಕೊ.
ಇವ್ರದ್ದು
ಇವ್ರದ್ದು ಹೇಳಿರಿ.
ಅವ್ರಿಗೆ ಕೈಯಾರ ಕೊಟ್ಟಾರಲ್ರಿ ಸೀರೆ.
ಸೊಸಿ ಬರಕದ ಅಂದಂಗೆ ಆತು.
ನಾಳೆಗೆ ಹೋಗೋರು ಅವ್ರಿಗೆ ಉಂಡಿ ತಗೊಂಡು.
ಈಗ ಗಂಟೆ ಆಯ್ತು.
ಮೊನ್ನೆ ಬೇಸ್ತರ ಆಗೈತಿ.
ಅಯ್ಯೋ ಬಿಡು, ಯಾವ ಊರ್ದ್ರಿ?
ಇದೇ ಅಲ್ವ.
ನನಗೆ ನಿನ್ನ ಸನ್ಯದಲ್ಲೇ ನೋಡಿಬಿಟ್ಟಿದ್ದೆ ಅಂದಂಗೆ ಆತು.
ಅಣ್ಣಗ ತಂಗಿಗೆ ಭಾಳ ದೂರ ಇಲ್ಲ.
ಯವ್ವ, ಒಂದು
ಈ ಒಂದು ಆರು ಕಿಲೋಮೀಟ್ರ್ ಹಾಕಿದ ಹದಿನೈದು ಕಿಲೋಮೀಟ್ರು. ಮತ್ತೆ ಅದು ತಿಂಗಳದಾಗ ಇಬ್ರದು.
ಇರ್ಲಿ.